ಪ್ರಿಯ ವೀಕ್ಷಕರೇ, ಸ್ವಾಗತ. ಬುದ್ದನ ಮೇಲೆ ಅನುಮಾನಗೊಂಡ ಶಿಷ್ಯಂದಿರು. ಬುದ್ಧನಿಗೆ ನಿಜವಾಗಿಯೂ ಯಾವಾಗ ಮನಃ ಪರಿವರ್ತನೆ ಆಯಿತು? ಬುದ್ಧನಿಗೆ ಎಲ್ಲವನ್ನೂ ತೊರೆಯಬೇಕು ಅಂತ ಯಾಕೆ ಅನಿಸ್ತು? ಬುದ್ಧನ ಸಾವಿನ ಬಗ್ಗೆ ಕಾಡುವ ವಿಚಾರಗಳೇನು? ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಗೆಳೆಯರೇ. ಬುದ್ಧ ಅಂದಾಕ್ಷಣ ನಿಮಗೆಲ್ಲರಿಗೂ ತಿಳಿಯೋದು ಸರ್ವ ಪರಿತ್ಯಾಗ ಅನ್ನೋ ಸಂಗತಿ. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ, ಎಲ್ಲವೂ ಕ್ಷಣಿಕ, ಎಲ್ಲವೂ ಸತ್ಯ, ಎಲ್ಲವೂ ಮಿಥ್ಯ ಅನ್ನೋ ಅರ್ಥಗರ್ಭಿತ ವಾಕ್ಯ. ಬುದ್ಧನನ್ನ, ಆತನ ಆದರ್ಶ ಬೋಧನೆಗಳನ್ನ ನಮ್ಮಲ್ಲಿ ಬಹುತೇಕರು ಪಾಲಿಸೋಕೆ ಉತ್ಸುಕರಾಗಿರ್ತಾರೆ. ಆದರೆ ಬಹುತೇಕರಿಗೆ ಈ ಮಹಾನ್ ಚೇತನ ಗೌತಮನ ಬಗ್ಗೆ, ಆತನ ಅಂತ್ಯದ ಬಗ್ಗೆ ಕೆಲವು ಗೊಂದಲವನ್ನ ಹೊಂದಿರ್ತಾರೆ. ಯಾಕಂದ್ರೆ ನಮಗೆ ದೊರೆಯುವಂತಹ ಗ್ರಂಥಗಳಲ್ಲಿ ಯಾವುದೇ ರೀತಿಯಾಗಿ ಸ್ಪಷ್ಟ ಮಾಹಿತಿ ಸಿಕ್ಕಿರೋಲ್ಲ. ಹಾಗಾಗಿ ಬುದ್ಧನ ಬಗ್ಗೆ ಅನೇಕ ವಿಚಾರಗಳು ನಮ್ಮನ್ನ ಕಾಡ್ತವೆ. ನೇಪಾಳದ ಲುಂಬಿನಿಯಲ್ಲಿ ರಾಣಿ ಮಾಯಾ ಮತ್ತು ಶಾಕ್ಯ ಎಂಬ ದೊಡ್ಡ ಕುಲದ ನಾಯಕನಾಗಿದ್ದ ರಾಜ ಶುದ್ಧೋಧನಿಗೆ ಒಂದು ಗಂಡು ಮಗು ಆಗುತ್ತೆ. ಆ ಗಂಡು ಮಗುವೇ ಸಿದ್ಧಾರ್ಥ. ದುರಾದೃಷ್ಟವಶಾತ್ ಸಿದ್ಧಾರ್ಥ ಹುಟ್ಟಿದ ಸ್ವಲ್ಪ ಸಮಯದ ನಂತರವೇ ಅವನ ತಾಯಿ ನಿಧನರಾಗ್ಬಿಡ್ತಾರೆ. ನಂತರ ಅವರ ಮಲತಾಯಿ ಗೌತಮಿ ಸಿದ್ಧಾರ್ಥನ ಪೋಷಣೆಯನ್ನ ನೋಡ್ಕೊಳ್ಳುವಂತಾಗುತ್ತೆ. ಮುಂದೆ ಸಿದ್ಧಾರ್ಥ ರಾಜ, ಸೇನಾ ನಾಯಕ, ಮಹಾನ್ ಆಧ್ಯಾತ್ಮಿಕ ನಾಯಕನಾಗಿ ಬೆಳೆಯುತ್ತಾನೆ ಎಂದು ಆಸ್ಥಾನದ ಅಲ್ಲಿನ ಪಂಡಿತ ವಿದ್ವಾಂಸರು ಭವಿಷ್ಯವನ್ನ ನುಡಿತಾರೆ. ಆಗ ರಾಜ ಶುದ್ಧೋಧನನಿಗೆ ಎಲ್ಲಿ ತನ್ನ ಮಗನು ಜೀವನದ ಆಧ್ಯಾತ್ಮಿಕ ಅಂಶಗಳಿಗೆ ಆಕರ್ಷಿತನಾಗ್ಬಿಡ್ತಾನೋ ಎಂಬ ಭಯ ಕಾಡುತ್ತೆ. ಅದಕ್ಕೆ ಹೆದರಿ ಅರಮನೆಯಿಂದ ಹೊರಬರುವುದಕ್ಕೂ ಕೂಡ ಅವಕಾಶ ಕೊಡದೆ ಪ್ರಾಪಂಚಿಕ ಜಗತ್ತು ಅರಿಯದಂತೆ ಸಿದ್ಧಾರ್ಥನನ್ನ ಬೆಳೆಸ್ತಾರೆ. ಅರಮನೆ ಒಳಗಡೆಯೇ ಎಲ್ಲಾ ರೀತಿಯ ವಿದ್ಯೆಗಳನ್ನ ಕಲಿಸುವ ವ್ಯವಸ್ಥೆ ಮಾಡ್ತಾರೆ. ರಾಜ ಶುದ್ಧೋಧನನಿಗೆ ತನ್ನ ಮಗ ಮಹಾನ್ ರಾಜನಾಗಬೇಕು ಎಂಬ ಆಸೆ ಇರುತ್ತೆ. ಹಾಗಾಗಿ ಸಿದ್ಧಾರ್ಥನನ್ನ ಎಲ್ಲಾ ಲೌಕಿಕ ನೋವುಗಳು ಮತ್ತು ಜೀವನದ ಕಠೋರ ಸತ್ಯಗಳಿಂದ ದೂರವಿಟ್ಬಿಡ್ತಾನೆ. ಅದೇ ರೀತಿ ಈ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಚಾರಗಳಿಂದ ಕೂಡ ದೂರ ಇಡ್ತಾನೆ. ಸಿದ್ಧಾರ್ಥನ ಜೀವನದಲ್ಲಿ ಮಹತ್ವದ ತಿರುವು ಅಂತ ಅಂದ್ರೆ, ಒಂದು ದಿನ ತನ್ನ ಸಾರಥಿ ಚೆನ್ನನನ್ನ ನಗರ ಪ್ರವಾಸಕ್ಕೆ ಕರೆದೊಯ್ಯಿ ನನ್ನನ್ನು ಅಂತ ಸಿದ್ಧಾರ್ಥ ಕೇಳ್ತಾನೆ. ಅದರಂತೆ ಚೆನ್ನ ತನ್ನ ಯಜಮಾನ ಹೇಳಿದಂತೆ ಅರಮನೆಯಿಂದ ಹೊರಗೆ ಕರ್ಕೊಂಡು ಬರ್ತಾನೆ. ಸುಖ ಸಂಪತ್ತಿನಿಂದ ಕಷ್ಟ ಸುಖ ನೋವನ್ನು ಕಾಣದ ರಾಜಕುಮಾರ ಸಿದ್ಧಾರ್ಥನಿಗೆ ಹೊರ ಪ್ರಪಂಚಕ್ಕೆ ಬರುತ್ತಿದ್ದಂತೆ ನರಕ ಪ್ರಪಂಚ ನೋಡುತ್ತಿದ್ದೇನೇನೋ ಎಂಬಂತೆ ಭಾಸವಾಗುತ್ತೆ. ಹೀಗೆ ಮುಂದೆ ಸಾಗುತ್ತಿದ್ದಂತೆ ಸಿದ್ಧಾರ್ಥನ ಎದುರಿಗೆ ಒಬ್ಬ ವಯೋವೃದ್ಧ ಕಾಣ್ತಾರೆ. ಅವರಲ್ಲಿ ಮನುಷ್ಯನ ಕಟ್ಟಕಡೆಯ ಅಂತ್ಯದ ದಿನಗಳು ಹೇಗಿರುತ್ತವೆ ಅನ್ನೋ ವಿಚಾರ ಅರಿವಾಗುತ್ತಾ ಹೋಗುತ್ತೆ. ಅದೇ ರೀತಿ ಆರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆಗೆ ಹೋಗುತ್ತಿದ್ದ ರೋಗಿಯ ಅವಸ್ಥೆ ನೋಡ್ತಾನೆ. ಅದೇ ರೀತಿ ಮುಂದೆ ಸಾಕ್ತಾ ಸಾಕ್ತಾ ಹೆಣವನ್ನ ನೋಡ್ತಾನೆ. ಹೀಗೆ ಒಂದೊಂದು ಸನ್ನಿವೇಶ ಸಿದ್ಧಾರ್ಥನಲ್ಲಿ ಬೇರೆಯದ್ದೇ ಭಾವನೆ ಉಂಟಾಗುವಂತೆ ಮಾಡುತ್ತೆ.
ಇನ್ನು ಮುಂದೆ ಎಲ್ಲವನ್ನೂ ತ್ಯಜಿಸಿದ ಸನ್ಯಾಸಿಯೊಬ್ಬರು ಕಾಣ್ತಾರೆ. ಅವರನ್ನ ಕಂಡು ಯಾರ ಬದುಕು ಉತ್ತಮ, ಯಾರ ಜೀವನ ಸುಖಮಯವಾಗಿದೆ ಅನ್ನೋ ಜಿಜ್ಞಾಸೆ ಉಂಟಾಗ್ಬಿಡುತ್ತೆ. ಇತ್ತ ಜೀವನ ಮತ್ತು ಸಾವಿನ ಸತ್ಯಗಳನ್ನ ಮರೆತು ಬಿಡುತ್ತಿದ್ದ ರಾಜಕುಮಾರನಿಗೆ ಇದ್ದಕ್ಕಿದ್ದಂತೆ ಸಾವು, ಅನಾರೋಗ್ಯ, ವೃದ್ಧಾಪ್ಯ ಮತ್ತು ತಪಸ್ಸಿನ ಪರಿಕಲ್ಪನೆಗಳು ಎದುರಾಗ್ಬಿಡ್ತವೆ. ಮನುಕುಲವು ಎದುರಿಸುತ್ತಿರುವ ನೋವುಗಳ ಹಿಂದಿನ ಕಾರಣಗಳಿಗೆ ಉತ್ತರಗಳನ್ನು ಹುಡುಕಲು ಕೆಲವರು ತಮ್ಮ ಪ್ರಾಪಂಚಿಕ ಸಂತೋಷಗಳನ್ನ ತ್ಯಜಿಸ್ತಾರೆ ಎಂದು ಸಾರಥಿ ಚನ್ನ ರಾಜಕುಮಾರನಿಗೆ ಹೇಳ್ತಾನೆ. ಸಿದ್ಧಾರ್ಥನ ಜೀವನದಲ್ಲಿ ಹೊಸದೊಂದು ತಿರುವು ಅಂದ್ರೆ ಅರಮನೆಯಿಂದ ಹೊರಬಂದು ಜನಸಾಮಾನ್ಯರ ಬದುಕನ್ನ ಕಂಡು ತಿರುಗಿ ಅರಮನೆಗೆ ಹೋಗೋ ಸನ್ನಿವೇಶ ರಾಜಕುಮಾರ ಸಿದ್ಧಾರ್ಥನಿಗೆ ಸಂಪೂರ್ಣವಾಗಿ ಹೊಸದೊಂದು ಅನುಭವ ನೀಡಿರುತ್ತೆ. ಈ ಎಲ್ಲಾ ದೃಶ್ಯಗಳನ್ನ ಕಂಡ ರಾಜಕುಮಾರ ಸಿದ್ಧಾರ್ಥನಿಗೆ ತುಂಬಾ ವಿಚಲಿತನಾಗುವಂತೆ ಆಗ್ಬಿಡುತ್ತೆ. ತನ್ನನ್ನ ತಾನು ಅವಲೋಕನ ಮಾಡಿಕೊಳ್ಳಲು ಶುರು ಮಾಡ್ತಾನೆ ಸಿದ್ಧಾರ್ಥ. ಈ ಎಲ್ಲಾ ಸಂಗತಿ ವಿಚಾರ ತಿಳಿದ ರಾಜ ಸುದ್ದೋಧನನಿಗೆ ಸಿದ್ಧಾರ್ಥ ನನ್ನ ಒಂದು ಜವಾಬ್ದಾರಿಗೆ ಕಟ್ಟಿ ಬೀಳುವಂತೆ ಮಾಡಬೇಕು ಅಂತ ಮದುವೆ ದಾರಿಯ ನೋಡ್ತಾರೆ. ರಾಜ ಶುದ್ಧೋಧನ ಸಿದ್ಧಾರ್ಥನಿಗೆ ಹದಿನಾರು ವರ್ಷ ಅಂತ ಗೊತ್ತಿದ್ರೂ ಕೂಡ ಅದೇ ವಯಸ್ಸಿನ ಯಶೋಧರ ಎಂಬ ಯುವತಿಯೊಂದಿಗೆ ಮದುವೆ ಮಾಡಿಬಿಡ್ತಾರೆ. ನಂತರ ಸ್ವಲ್ಪ ಸಮಯದವರೆಗೆ ರಾಜಕುಮಾರ ಸಿದ್ಧಾರ್ಥ ತನ್ನ ಸಾಂಸಾರಿಕ ಜೀವನವನ್ನ ನಡೆಸ್ತಾರೆ. ಆದರೆ ಅವನ ಉಪಪ್ರಜ್ಞೆ ಮನಸ್ಸು ಆ ಗೊಂದಲದ ದೃಶ್ಯಗಳನ್ನ ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವಾಗ್ತಾ ಇರೋಲ್ಲ. ಒಂದು ದಿನ ಸಿದ್ಧಾರ್ಥ ಅಂದ್ರೆ ಇಡೀ ಜಗತ್ತು ಮಲಗಿರೋ ರಾತ್ರಿಯ ಸಂದರ್ಭದಲ್ಲಿ ಎದ್ದು ಎಲ್ಲವನ್ನ ತ್ಯಜಿಸುವ ನಿರ್ಧಾರ ಮಾಡಿ ತನ್ನ ತಂದೆ, ಹೆಂಡತಿ ಮತ್ತು ನವಜಾತ ಮಗ ರಾಹುಲನನ್ನ ಕಣ್ತುಂಬ ನೋಡಿ ಅರಮನೆ ಆಳು ಕಾಳು ವೈಭವದ ಜೀವನ ಬಿಟ್ಟು ಹೊರಡಲು ಸಿದ್ಧನಾಗಿ ಅರಮನೆಯಿಂದ ಹೊರಬಂದ್ಬಿಡ್ತಾನೆ. ಮುಂದೆ ಸಿದ್ಧಾರ್ಥ ಬುದ್ಧನಾಗಿ ಬದಲಾಗೋದೇ ದೊಡ್ಡ ರೋಚಕ ಕತೆ. ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಸತ್ಯದ ಹುಡುಕಾಟದಲ್ಲಿ ನಿರತನಾದ ಸಿದ್ಧಾರ್ಥನಿಗೆ ಆಗ ಕೇವಲ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ಈ ವಯಸ್ಸಿನಲ್ಲಿ ಅವರು ಸಾಮರ್ಥ್ಯವನ್ನ ಅಗಾಧವಾಗಿ ಹೊಂದಿದ್ರು ಅಂತ ಹೇಳಿದ್ರೆ ತಪ್ಪಾಗಿರ್ಲಿಕ್ಕಿಲ್ಲ. ಅವರು ಆಹಾರ ಪದ್ಧತಿ, ನಿದ್ರೆ, ದೈನಂದಿನ ಜೀವನ ಶೈಲಿಯ ವಿಷಯದಲ್ಲಿ ಸ್ವಯಂ ಶಿಸ್ತು ಮತ್ತು ತೀವ್ರ ಕಠಿಣತೆಯ ಜೀವನವನ್ನು ಅನುಸರಲು ಆರಂಭ ಮಾಡಿಬಿಡ್ತಾರೆ. ಯಾಕಂದ್ರೆ ರಾಜ ತನ್ನ ಅನೇಕ ಸವಲತ್ತುಗಳನ್ನು ಹೊಂದಿರ್ತಾನೆ. ಅದನ್ನೆಲ್ಲ ಏಕಾಏಕಿ ಬಿಟ್ಟು ಬಂದಾಗ ಅದನ್ನು ಅನುಭವಿಸುವಂತಹ ರೀತಿ ನೀತಿ ನಿಜಕ್ಕೂ ಕೂಡ ಅಪಾರ ಕಷ್ಟಕರ ಅಂತಾನೆ ಹೇಳ್ಬೋದು. ಇದರ ಪರಿಣಾಮವಾಗಿ ಅವನ ದೇಹವು ನಿಧಾನವಾಗಿ ಬಿಟ್ಟು ಕೊಡಲು ಪ್ರಾರಂಭ ಆಗುತ್ತೆ. ನಿಧಾನವಾಗಿ ಸಾಕಷ್ಟು ದೈಹಿಕ ನ್ಯೂನತೆಗಳನ್ನ ಎದುರಿಸಾಗಬೇಕಾಗುತ್ತೆ. ಈ ಸತ್ಯದ ಅನ್ವೇಷಣೆಯಲ್ಲಿ ಸಿದ್ಧಾರ್ಥನಿಗೆ ಐವರು ಪುರುಷರು ಅವರ ಬೆಂಬಲಕ್ಕೆ ನಿಲ್ತಾರೆ. ಹೀಗೆ ಹಲವು ತಿಂಗಳುಗಳು ಕಳೀತಾವೆ. ಅವನ ಹಸಿವು ಅವನ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹುಡುಕುವ ಪ್ರಯತ್ನದಲ್ಲಿ ನಿರರ್ಥಕವಾಗ್ಬಿಡುತ್ತೆ. ನಂತರ ಏನೋ ಘಟನೆಗಳು ಸಂಭವಿಸ್ತವೆ. ಅವನಿಗೆ ಘಟನೆಗಳ ಹಾದಿಯನ್ನ ತಿರುಗಿಸುವಂತಾಗುತ್ತೆ. ಹಲವಾರು ದಿನಗಳ ಹಸಿವಿನ ನಂತರ ಅವರು ತನಗಾಗಿ ಸ್ವಲ್ಪ ಆಹಾರವನ್ನ ಪಡೆಯಲು ನಿರ್ಧಾರ ಮಾಡ್ತಾರೆ. ಅವರು ನೆರೆಹೊರೆಯ ಯುವತಿಯರಿಂದ ಸಣ್ಣ ಬಟ್ಟಲಲ್ಲಿ ಅನ್ನವನ್ನ ಪಡೆಯಲು ಆರಂಭ ಮಾಡ್ತಾರೆ. ಕಠಿಣ ಜೀವನ ಶೈಲಿಯನ್ನ ಅನುಸರಿಸುವುದು ಕೂಡ ಕಠಿಣ ಕಠಿಣತೆಯನ್ನ ಅನುಸರಿಸುವುದು ಯಾವುದೇ ಉದ್ದೇಶವನ್ನ ಪೂರೈಸುವುದಿಲ್ಲ ಎಂದು ಅರ್ಥಕೊಳ್ತಾರೆ. ಆಧ್ಯಾತ್ಮಿಕ ಮಾರ್ಗ ಮತ್ತು ಲೌಕಿಕ ಜೀವನದ ನಡುವೆ ಸಮತೋಲನವನ್ನ ಸಾಧಿಸುವುದು ಸಮಯದ ಅಗತ್ಯವಾಗಿರುತ್ತೆ. ಆಗ ಅವರಿಗೆ ಸಮತೋಲನದ ಮಾರ್ಗವನ್ನ ಸಾಧಿಸಲು ಅನುಭವ ಆಗುತ್ತೆ. ಆದರೆ ಅವನ ಅನುಯಾಯಿಗಳು ಅವನನ್ನ ಲೌಕಿಕ ಸುಖಗಳಿಗೆ ಹಿಂದಿರುಗಿದ ಕಾರಣ ತಪ್ಪಾಗಿ ಅರ್ಥೈಸಿಕೊಂಡು ಅವನನ್ನ ಬಿಟ್ಟು ತೊರೆದು ಹೋಗ್ಬಿಡುತ್ತಾರೆ. ಆದರೆ ಸಿದ್ಧಾರ್ಥ ತನ್ನ ಗಮನವನ್ನ ಎಂದಿಗೂ ಕೂಡ ಕಳೆದುಕೊಳ್ಳಲಿಲ್ಲ. ಆತ್ಮದೊಂದಿಗೆ ಸಂಪರ್ಕಿಸಲು ಆತ್ಮಾವಲೋಕನ ಅತ್ಯುತ್ತಮ ಮಾರ್ಗವಾಗಿದೆ ಎಂದು ನಂಬಿರ್ತಾರೆ. ತನಗೆ ಜ್ಞಾನೋದಯವಾಗುವವರೆಗೆ ಧ್ಯಾನ ಮಾಡಲು ಮನಸ್ಸು ಮಾಡ್ತಾರೆ. ಅವರು ಅಂಜೂರದ ಮರ ಅಂದ್ರೆ ನಾವೇನೀಗ ಬೋಧಿ ವೃಕ್ಷ ಅಂತ ಕರೆಯೋ ಮರದ ಕೆಳಗಡೆ ಕೂತು ಧ್ಯಾನ ಮಾಡಲು ಆರಂಭ ಮಾಡ್ತಾರೆ. ಅವರ ಆಳವಾದ ಧ್ಯಾನ ಕ್ರಮದಲ್ಲಿ ಅವರು ತಮ್ಮ ಸಂಪೂರ್ಣ ಜೀವನ ಮತ್ತು ಹಿಂದಿನ ಜನ್ಮಗಳ ಘಟನೆಗಳನ್ನ ಕಾಣ್ತಾರೆ. ಬರೋಬ್ಬರಿ ನಲವತ್ತೊಂಬತ್ತು ದಿನಗಳ ಧ್ಯಾನದ ನಂತರ ಅವರು ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆದ್ರಂತೆ, ಶುದ್ಧ ಜ್ಞಾನೋದಯವನ್ನ ಪಡೀತಾರಂತೆ. ಮತ್ತು ಜ್ಞಾನೋದಯದ ಆ ಕ್ಷಣದಲ್ಲಿ ಸಿದ್ಧಾರ್ಥ ಗೌತಮ ಬುದ್ಧನಾಗಿ ಎಚ್ಚರವಾಗ್ತಾನಂತೆ. ಅವರ ಜ್ಞಾನೋದಯದ ಸಮಯದಲ್ಲಿ ಅವರು ದುಃಖದ ಕಾರಣಗಳ ಬಗ್ಗೆ ಸಂಪೂರ್ಣ ಒಳನೋಟವನ್ನ ಪಡೀತಾರೆ. ಈ ಎಲ್ಲಾ ಆಘಾತದಿಂದ ಮನುಷ್ಯರು ಹೇಗೆ ಪಾರಾಗಬಹುದು ಅನ್ನೋದನ್ನು ಕೂಡ ಅರ್ಥಕೊಳ್ತಾರೆ ಬುದ್ಧ. ಗೌತಮ ಬುದ್ಧರು ಆಧ್ಯಾತ್ಮಿಕ ಜ್ಞಾನೋದಯವನ್ನ ಪಡೆಯಲು ನಾಲ್ಕು ಹಂತಗಳನ್ನ ಹೊತ್ತಿ ಹೇಳ್ತಾರೆ. ದುಃಖ ಸಂಕಟ, ಸಮುದಾಯ ಸಂಕಟಕ್ಕೆ ಕಾರಣ, ನಿರೋಧ ಸಂಕಟದಿಂದ ಮುಕ್ತವಾದ ಮನಸ್ಸಿನ ಸ್ಥಿತಿ, ಮಾರ್ಗ ಸಂಕಟವನ್ನ ಕೊನೆಗೊಳಿಸುವ ಮಾರ್ಗ. ಬುದ್ಧನು ಆರಂಭದಲ್ಲಿ ತನ್ನ ಜ್ಞಾನವನ್ನ ಸಾಮಾನ್ಯರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇರಲಿಲ್ಲ ಅಂತೆ. ಯಾಕಂದ್ರೆ ಅವರು ತಮ್ಮ ಬೋಧನೆಗಳನ್ನ ಅರ್ಥ ಮಾಡಿಕೊಳ್ಳಬಹುದೇ ಅಥವಾ ಇಲ್ಲವೇ ಎಂದು ಅವರೇ ಸ್ವತಃ ಅನುಮಾನ ಇಟ್ಕೊಂಡಿದ್ರಂತೆ. ಆದರೆ ನಂತರ ದೇವತೆಗಳ ರಾಜ ಬ್ರಹ್ಮನು ಇತರ ದೇವತೆಗಳೊಂದಿಗೆ ಬುದ್ಧನನ್ನ ತನ್ನ ಧರ್ಮೋಪದೇಶಗಳೊಂದಿಗೆ ಮುಂದುವರಿಯಲು ಮನವೊಲಿಸಿದಾಗ ಅವರ ಬೋಧನೆಗಳನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವ ಕೆಲವು ಪೂಜ್ಯ ಆತ್ಮಗಳು ಈ ಭೂಮಿಯ ಮೇಲೆ ಇವೆ ಎಂದು ಅವರು ಹೇಳ್ತಾರೆ. ಅವರು ತಮ್ಮ ಮೊದಲ ಧರ್ಮ ಉಪದೇಶವನ್ನು ನೀಡಲು ಸಾರನಾಥದಲ್ಲಿರುವ the Deer park ಅನ್ನು ಆಯ್ಕೆ ಮಾಡಿಕೊಳ್ತಾರೆ. ಅಲ್ಲಿ ಅವರು ತಮ್ಮ ಹಿಂದಿನ ಸಹವರ್ತಿಗಳನ್ನ ನೋಡ್ತಾರೆ. ಅವರ ಅನುಯಾಯಿಗಳು ಬುದ್ಧನಲ್ಲಿ ಕಳೆದು ಹೋದ ನಂಬಿಕೆಯನ್ನ ಮತ್ತೆ ಗಳಿಸ್ಕೊಳ್ತಾರೆ. ನಂತರ ಅವರು ಬುದ್ಧನ ಕಟ್ಟ ಅನುಯಾಯಿಗಳಾಗ್ತಾರೆ. ಗೌತಮ ಬುದ್ಧನು ತನ್ನ ಜೀವನದ ಸುಮಾರು ನಲವತ್ತೈದು ವರ್ಷಗಳನ್ನ ತನ್ನ ಜ್ಞಾನವನ್ನ ಎಲ್ಲಾ ವರ್ಗಗಳ ಜನರಿಗೆ ತಿಳಿಸಲು ನಿರತರಾಗ್ತಾರೆ. ಇದರಲ್ಲಿ ದೊಡ್ಡ ಪ್ರಮಾಣದ ಯಶಸ್ಸನ್ನ ಸಾಧಿಸಿದ ನಂತರ ಅವರು ತಮ್ಮ ಎಂಬತ್ತನೇ ವಯಸ್ಸಿನಲ್ಲಿ ಭಾರತದ ಕುಶಿನಗರದಲ್ಲಿ ಶಾಂತಿಯುತವಾಗಿ ನಿಧನರಾಗ್ತಾರಂತೆ. ಇನ್ನು ಗೌತಮ ಬುದ್ಧ ಹೇಗೆ ಮರಣ ಹೊಂದಿದ ಅನ್ನೋ ವಿಚಾರದಲ್ಲಿ ವಿವಿಧ ರೀತಿಯ ಅಭಿಪ್ರಾಯ ಮಾಹಿತಿ ಎದುರಾಗ್ತವೆ.
ಬುದ್ಧನು ತನ್ನ ಕೊನೆಯ ಊಟವನ್ನ ಕುಂಡ ಎಂಬ ಕಮ್ಮಾರನಿಂದ ಅರ್ಪಣೆಯಾಗಿ ಸ್ವೀಕರಿಸಿದನು ಎಂದು ಹೇಳಲಾಗ್ತದೆ. ಅದೇ ರೀತಿ ವಿಷಪೂರಿತ ಆಹಾರದ ಕಾರಣದಿಂದ ತೀವ್ರ ಅನಾರೋಗ್ಯಕ್ಕೆ ಒಳಗಾದ ನಂತರ ಬುದ್ಧನು ತನ್ನ ಉಪಚಾರಕ ಆನಂದನನ್ನ ಕುಂಡಗೆ ತಿಳಿಸಲು ಸೂಚಿಸ್ತಾನೆ. ಅವನು ಬಡಿಸಿದ ಊಟಕ್ಕೂ ಅವನ ಸಾವಿಗೂ ಯಾವುದೇ ರೀತಿಯ ಸಂಬಂಧವಿಲ್ಲ ಮತ್ತು ಅವನ ಊಟವು ಕೊನೆಯ ಊಟವನ್ನು ಒದಗಿಸಿದ ಕಾರಣ ಅದು ದೊಡ್ಡ ಪುಣ್ಯದ ಮೂಲವಾಗಿದೆ ಎಂದು ಹೇಳಲಾಗ್ತದೆ. ಬುದ್ಧನ ಅಂತಿಮ ಊಟದ ವಿಷಯಗಳು ಕೆಲವು ಅಸ್ಪಷ್ಟತೆಯನ್ನು ಹೊಂದಿವೆ. ಅವನಿಗೆ ಕೆಲವು ರೀತಿಯ ಹಾಳಾದ ಹಂದಿಯನ್ನ ನೀಡಲಾಯಿತು ಎಂದು ಕೆಲವರು ಹೇಳಿದ್ರೆ, ಇತರರು ಅನ್ನವನ್ನ ವಿಷಪೂರಿತ ಅಣಬೆ ಟ್ರಫಲ್ ಜೊತೆಗೆ ನೀಡಲಾಯಿತು ಎಂದು ಹೇಳ್ತಾರೆ. ಹೀಗೆ ಬುದ್ಧನ ಅಂತ್ಯವಾಯಿತು ಅಂತ ಹಲವಾರು ವಿಚಾರಗಳು ನಮಗೆ ಮಾಹಿತಿ ತಿಳಿಸ್ತವೆ. ಆದರೆ ಯಾವುದು ನಿಜ, ಯಾವುದು ಸತ್ಯ ಎಂಬುದು ಕೂಡ ಇದುವರೆಗೂ ಕಂಡುಹಿಡಿಯಕ್ಕೆ ಸಾಧ್ಯವಾಗಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬುದ್ಧನ ಅಂತ್ಯ ಹೇಗಾಯಿತು, ಯಾಕಾಗಿ ಬುದ್ಧನ ಶಿಷ್ಯಂದರು ಬುದ್ಧನ ಮೇಲೆ ಅನುಮಾನಗೊಂಡ್ರು, ಮತ್ತೆ ಬುದ್ಧನ ಶಿಷ್ಯರಾದ್ರು ಅನ್ನೋ ವಿಚಾರವನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.